ಇನ್ನೊಂದಿಷ್ಟು ಕುರ್ಚಿ ಕೊಡ್ರಿಪ್ಪ ಇಲ್ಲ ಕಾರ್ಯಕರ್ತರು, ಕುರ್ಚಿ ವ್ಯವಸ್ಥೆ ಮಾಡ್ರಿ.
ಮದುವೆಯಾಗಿ ಹನ್ನೆರಡು ವರ್ಷ ಕಳೆದರು ತಂಗಿ, ಮಕ್ಕಳಿಲ್ಲದ ಬಂಜಿ ಅಂತಾರು. ಮದುವೆಯಾಗಿ ಹನ್ನೆರಡು ವರ್ಷ ಕಳೆದರು ತಂಗಿ, ಮಕ್ಕಳಿಲ್ಲದ ಬಂಜಿ ಅಂತಾರು. ಹಚ್ಚಿ ಭಂಡಾರ ಬಟ್ಟ ಕರಸಿದ್ಧನ ಪಾದ ಮುಟ್ಟ.
ಏ ತಮ್ಮ ಕೆಳಗಿಳಿಯೋ.
ಸರ್ ಕುರ್ಚ ಬಿಡ್ರಿ ಸರ್, ಕುಂದ್ರಿ ಸರ್. ಏ ಏ ಸರ್ ಆಯ್ತು.
ಶ್ರೀ ಕರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮುರಿಯಪ್ಪ ಮರನೂರು ಅವರು ಕೂಡ ಮೇಲ್ಗಡೆ ಬರಬೇಕಾಗಿ ವಿನಂತಿ. ಇನ್ನೊಂದು ಕುರ್ಚಿ ಕೊಡ್ರಿಪ್ಪ ಇಲ್ಲ, ಇನ್ನೊಂದು ಕುರ್ಚಿ ಇದ್ರೆ ಮೇಲೆ ಹಾಕ್ರಿ. ಎಚ್ ಡಿ ಗಸ್ತಿ ನಿವೃತ್ತ ಉಪತಹಸೀಲ್ದಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ. ಎಚ್ ಡಿ ಗಸ್ತಿ ಅವರು ಮಳೆಯದ ಮಳೆಯ ಅಭಾವದ ಕಾರಣ ದಯವಿಟ್ಟು ಬೇಗನೆ ಈ ಒಂದು ಕಾರ್ಯಕ್ರಮನ ಮುಗಿಸುವಂತ ಹಂತ.
Do or die.
ಅವರಿವರೆನ್ನದೇ ಶ್ರೀ ಕರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಹೊನಲು ಬೆಳಕಿನ ಮುಕ್ತ ಕಬಡ್ಡಿ ಪಂದ್ಯಾವಳಿ, ಈ ಒಂದು ಪಂದ್ಯಾವಳಿಗೆ ತನುಮನದಿಂದ ಸಹಾಯವನ್ನು ಮಾಡಿದಂತಹ ಅನೇಕ ಗಣ್ಯಮಾನ್ಯರಿಗೆ ಸತ್ಕರಿಸುವಂತಹ ಒಂದು ಸುಸಂದರ್ಭ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಂತ ಸಿದ್ದು ಗುಳ್ಳಪ್ಪ ಎಣ್ಣೆ ಅವರನ್ನು ಕೂಡ ಆದರದಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ದೇವಸ್ಥಾನದ ಹಿರಿಯರಾದಂತಹ ರಾಯಪ್ಪ ಪಡಕಿನಮಣಿ ಅವರನ್ನು ಕೂಡ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ತೆರನಾಗಿ ಊರಿನ ಹಿರಿಯರಾದಂತಹ ಶಿವಲಿಂಗಯ್ಯ ಕಟ್ಟಿಮಣಿ ಅವರನ್ನು ಕೂಡ ಆದರದಿಂದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಎಚ್ ಡಿ ಗಸ್ತಿ ಅವರು ಕೂಡ ವೇದಿಕೆ ಮೇಲ್ಗಡೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ತೆರನಾಗಿ ಪಿ ಡಿ ಒ ಸಾಹೇಬರಾದಂತಹ ಬಿರಾದರ್ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಅದೇ ತೆರನಾಗಿ ಕಳ್ಳಪ್ಪ ಗಾಡದವರನ್ನು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಅವರಿವರೆನ್ನದೇ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಕೊಣ್ಣೂರಿನ ಗಣ್ಯಮಾನ್ಯರನ್ನು ಮತ್ತು ಪರಸ್ಥಳ Siddaiah ನರಸಪ್ಪನವರ್ ಮತ್ತು ಸಿದ್ದು ಚಲವಾದಿ ಮೂರು ಜನ ಬಂದು
Third raid.
ಅವರ ವೇದಿಕೆ ಮ್ಯಾಗ್ ಬರ್ಬೇಕು.
ಸಿದ್ದು ಮುದುಕಪ್ಪ ಎಣ್ಣೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಕರಿ ಕರಿಯಪ್ಪ ಅಬ್ಬನವ್ರ ವೇದಿಕೆ ಮ್ಯಾಗ ಬರ್ಬೇಕ. ಮರ್ನೂರ ಕರಿಯಪ್ಪ ಅಬ್ಬನವ್ರ, ಕರಿಯಪ್ಪ ಅಬ್ಬನವ್ರ, ಮರ್ನೂರ, ಮರ್ನೂರ್ ಸರ, ಮರ್ನೂರ ಕರಿಯಪ್ಪ ಅಬ್ಬನವ್ರ ವೇದಿಕೆ ಮ್ಯಾಗ ಬರ್ರಿ. ಕುರ್ಚಿಯಲ್ಲಿ ಗಪ್ಪಲೆ ಇಲ್ಲಿ ಹೇಳ್ತಾರ ಕೇಳ. ನಾ ಕುರ್ಚಿ ಹೋದ್ರ ತಪ್ಪಾಗತ್ತೆ ಹೋಗಿ. ಏ ಕರಿಯಪ್ಪ, ಏ.
ಸಿದ್ದು ಎಣ್ಣೆಯವರ ದಯವಿಟ್ಟು ಬೇಗನೆ ವೇದಿಕೆ ಮೇಲೆ ಬರಬೇಕು, ಮಳೆ ಬರದ ಸದ್ಯಕ್ಕನ. ಗೋಳಪ್ಪ ಚಿಕ್ಕೋಡ್ರವ್ರ ವೇದಿಕೆ ಕಡೆಗೆ ಬರಬೇಕು.
ಕರಿಸಿದ್ದೇಶ್ವರ ಜಾತ್ರೆಗೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಭಕ್ತಾದಿಗಳಲ್ಲಿ ವಿನಂತಿ,
ಕರಿಯಪ್ಪ ಅಬ್ಬನವರ ಹಿರಿಯರು ಅವರು ಕೂಡ ಒಂದು ಕಬಡ್ಡಿಯ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಇದ್ದಾರೆ ಎಚ್ಚರಿಕೆ.
ಕರಿಯಪ್ಪ ಅಬ್ಬನವರ್
ತೆಂಗಿನಕಾಯಿಯನ್ನು ನಿರ್ದಿಷ್ಟ
ಪಿಕೆಪಿಎಸ್ ನ ಮಾಜಿ ಅಧ್ಯಕ್ಷರು ಕರಿಯಪ್ಪ ಅಬ್ಬನವರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ವ್ಯಾಪಾರಸ್ಥರನ್ನು ವಿನಂತಿಸಿಕೊಳ್ಳುವುದೇನೆಂದರೆ, ಶುದ್ಧ ಅರಿಶಿನ ಭಂಡಾರ ಅಂತವರಿಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಜಾತ್ರೆಯಲ್ಲಿ ಯಾರಾದರೂ ಸಾರಾಯಿ ಕುಡಿದು ಗಲಾಟೆ ಮಾಡಿದರೆ ಅಂತವರಿಗೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುವುದು. ಎಚ್ಚರಿಕೆ. ಕರುಣಾಮಯ ಸಿದ್ದೇಶ ಬಾರಯ್ಯ ನಿನ್ನ ವೀರೇಶ. ಪರಿಮಳದ ಪುಷ್ಪವನು.
ಶಿವಪ್ಪ ದ್ಯಾಮಣ್ಣವರ ಅಧ್ಯಕ್ಷರು ರೈತ ಸಂಘ ಕಲ್ಲೋಳಿ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಅದೇ ತೆರನಾಗಿ ಕರಿಯಪ್ಪ ಗದ್ಯಾಳ ಅವರು ಕೂಡ ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಎಚ್ ಡಿ ಗಸ್ತಿ ನಿವೃತ್ತ ಉಪತಹಸೀಲ್ದಾರರು ಕೊನ್ನೂರ್ ಅವರಿಗೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಹನುಮಂತ ತುಂಗಳ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಮುತ್ತಪ್ಪ ಮೇತ್ರಿ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಕೂಡ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಸಿದ್ಧಗಿರಿ ಜೀವಗೋಳ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. Muriyappa Marnur P K P S ನಿರ್ದೇಶಕರು ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತೆರನಾಗಿ ಮಲ್ಲಪ್ಪ ಮುದುಕನವರು ಅವರು ಕೂಡ ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಈಗ ಅತಿಥಿಗಳನ್ನ ಸನ್ಮಾನಿಸುವಂತಹ ಸಮಯ. ದಯವಿಟ್ಟು ಸಿದ್ದಯ್ಯ ನರಸಪ್ಪನವರ್ ಮತ್ತು ಗುಳಪ್ಪ ಚಿಕ್ಕವಾಡ್ರ ಸಿದ್ದು ಎಣ್ಣೆ ಬೇಗನೆ ಬರಬೇಕು. ಒಂದು ಕಾರ್ಯಕ್ರಮವನ್ನ ಮಳೆ ಬರೋದ್ರೊಳಗಾಗಿ ಮುಗಿಸಬೇಕಾಗಿದ್ರಿಂದ ಎಲ್ಲರೂ ಸಹಕರಿಸಬೇಕು. ಅಪ್ಪಿ ಅಪ್ಪಿ ತಲೆಗಿಳಿ ತಲೆಗಿಳಿ ಈ ತಲೆಗಿಳಿ ಗೌಡ್ರ ಸೈಡ್ ಬರ್ರಿ ಒಂದ್ ಸ್ವಲ್ಪ ಕಡೆ ಸೈಡ್ ನಿಂತ್ಕೊಡಿ, ಸೈಡ್ ನಿಂತ್ಕೊಡಿ. ಅದೇ ತೆರನಾಗಿ ಗುಡಿ ಹಿರಿಯರಾದಂತಹ ರಾಯಪ್ಪ ಪಡಕಿನ ಮಣಿಯವರಿಗೆ ಸಿದ್ದು ಎಣ್ಣೆಯವರು ಬಂದು ಶಾಲುಡಿಸಿ ಸನ್ಮಾನಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಅದೇ ತೆರನಾಗಿ ಊರಿನ ಹಿರಿಯರಾದಂತಹ ಶಿವಲಿಂಗಯ್ಯ ಕಟ್ಟಿಮನಿಯವರಿಗೆ ಗುಳಪ್ಪ ಚಿಕ್ಕೋಡ್ರವರು ಬಂದು ಶಾಲುಡಿಸಿ ಅವರನ್ನು ಕೂಡ ಸತ್ಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಅದೇ ತೆರನಾಗಿ ಗ್ರಾಮ ಪಂಚಾಯತಿಯ ಪಿ ಡಿ ಒ ಸಾಹೇಬರಾದಂತಹ ಎಸ್ ಆರ್ ಬಿರಾದಾರ್ ಅವರಿಗೆ ಸಿದ್ದು ಚಲವಾದಿ ಅವರು ಬಂದು ಶಾಲುಡಿಸಿ ಸನ್ಮಾನಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಶ್ರೀ ಕರಿಸಿದ್ದೇಶ್ವರ ಜಾತ್ರೆಗೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ.
ಭಕ್ತಾದಿಗಳಲ್ಲಿ ವಿನಂತಿ, ದೇವರ ದರ್ಶನ ಪಡೆಯಲು ಸಾಲಲ್ಲಿ ಬನ್ನಿ ಹಾಗೂ ಜಾತ್ರೆಯಲ್ಲಿ ಸರಗಳ್ಳರಿದ್ದಾರೆ ಎಚ್ಚರಿಕೆ. ಮತ್ತು ತೆಂಗಿನಕಾಯಿಯನ್ನು ನಿರ್ದಿಷ್ಟ ಜಾಗದಲ್ಲಿಯೇ ಒಡೆಯಬೇಕು.
ಈಗ ಹಿರಿಯರಾದಂತಹ
ಅದೇ ತಗೋ, ನೋಡ್ಬಾ ಮ್ಯಾಚ್ ಐತಿ. ಮತ್ತ ಊಟಾರ ಮಾಡಿದಿಲ್ಲ? ನಾ ಮಾಡೀನಿ. ನಾ ಅಲ್ಲಿ ಹೋಗಿ ಊಟ ಮಾಡಿ. ಇಲ್ಲ ಇಲ್ಲ. ಒಂದ್ ಐದ್ ನಿಮಿಷ ತಡೀರಿ, ಬಿಸಿಲು ಬೀಳ್ದತ್ತ ವರ್ಷ ಬಿಡಾಕ್ರಿ ಮತ್ತೆ. ಸಣ್ಣ ಇರೋದು ಯಾರು ಜಾರಾಡ್ಬೇಕತ್ತ. ಮುಗಿಸ್ಬಿಡ್ರಿ ಸುಳ್ಳ, ಮತ್ತ ಏನಂತಾರಲ್ಲ, ಸರಿ ಆಗಲ್ಲ ಆಟ.
ಈಗ ಬಹಳ ದೊಡ್ಡ ಬಿಡುವಿನ ನಂತರ ಮತ್ತೆ ಪಂದ್ಯಾವಳಿ ಆರಂಭವಾಗಿವೆ. ಉತ್ತಮವಾದಂತಹ ಹಿಡಿತ, ಬಿಗಿಯಾದ ಹಿಡಿತ. ಶಿರೋಳ ತಂಡದ ಆಟಗಾರ ಔಟ್.
ಮುಂದಿನ ಪಂದ್ಯಕ್ಕಾಗಿ ಜೈಸಿ ಸೊನ್ನೆ ವಿರುದ್ಧ ಪರಮಾನಂದ್ ಮುಗಳಕೋಡ ಎರಡು ತಂಡದ ನಾಯಕರೇ ತಮ್ಮ ತಂಡವನ್ನು ಕರೆತನ್ನಿ. ಮಳೆ ಬರ್ತೈತಿ, ಜಲ್ದಿ ಬರಬೇಕು.
ಕೊನೆಯ ಮೂರು ನಿಮಿಷ captains, last three minutes only, last three minutes only captains.
ಮಳೆ ಬರ್ತೈತಿ, ಕಬಡ್ಡಿ ಆಟಗಾರರು ಸಹಕರಿಸಬೇಕು.
ಸೊನ್ನ ಮತ್ತು ಮುಗುಳು ಕೂಡ. ಈಗ ಮೈದಾನಕ್ಕೆ ಬರಬೇಕಾಗಿರುವಂತಹ ತಂಡಗಳು ಸೊನ್ನ ಮತ್ತು ಮುಗುಳು ಕೂಡ. ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು ಕೆ ಎಸ್ ಈಶ್ವರಪ್ಪ ಸಾಹೇಬರು ಇದೇ ಒಂದು ವೇದಿಕೆ ಕಬಡ್ಡಿಯ ವೇದಿಕೆ ಮೇಲೆ ಆಗಮಿಸಲಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ.
ಮುಗಳಕೋಡು ವರ್ಸೆಸ್ ಸೊನ್ನ.
Last two minute.
Annappa Walikar ಕುಸ್ತಿ ಹಾಗೂ ಕಬಡ್ಡಿಗೆ ಸಹಾಯಧನವನ್ನು ಮಾಡಿದಂತಹ ಮಹನೀಯರು ಅವರು ಕೂಡ ವೇದಿಕೆ ಮೇಲೆ ಬಂದು ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಅಣ್ಣಪ್ಪ ವಾಲಿಕಾರ್ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
Third raid, third raid, third raid, third raid. ಮಾಡು ಇಲ್ಲವೇ ಮಾಡಿ.
ಕಳ್ಳಪ್ಪ ಗಡದವರಿಂದ ಅಣ್ಣಪ್ಪ ವಾಲಿಕಾರ್ ಅವರಿಗೆ ಒಂದು ಸನ್ಮಾನ.
ಮಾಡಿ. Beside raid.
ಏನ ಕ್ಯಾರಿ ಬೇಕು ತಮ್ಮನ. ಸೂಪರ್ ಟ್ಯಾಕಲ್ ಶಿರೋಳ ತಂಡದ ಆಟಗಾರರಿಂದ. ಸ್ಕೋರ್.